Bigg Boss Kannada season ಹನ್ನೆರಡು ಆರಂಭವಾಗಿ ಹಾಫ್ ಸೆಂಚುರಿ ಬಾರಿಸಿದೆ. ಮೊದ್ಮೊದ್ಲಿಗೆ ನೀರಸ ಅನ್ಸ್ತಾ ಇದ್ದ ಈ ಸೀಸನ್ ಇದೀಗ ಕಾದ ಹಂಚಿನಂತಾಗಿದೆ. ಇಡೀ ಬಿಗ್ ಬಾಸ್ ಮನೆಯಲ್ಲಿ ಕಾದಾಟಗಳು ಕಾವೇರಿವೆ, ಕಿರ್ಚಾಟಗಳು ಮೇಳೈಸ್ತಾ ಇವೆ. ಒಂದ್ ಮನೆ ಹಲವು ಬಣಗಳಾಗಿವೆ. ಇಂತಿಪ್ಪ ಮನೆಯಲ್ಲಿ Ashwini gowda ಅವರ ಹೈಡ್ರಾಮಾ ಯಾಕೋ ಅತಿ ಅನ್ಸ್ತಾ ಇದೆ. ಅಲ್ಲಲ್ಲ, ಅತಿರೇಕ ಅಂತ ಕೂಡ ಹೇಳ್ಬೋದು. ಇದೀಗ ಒಂದ್ ಹೆಜ್ಜೆ ಮುಂದೆ ಹೋಗಿ ಉಪವಾಸ ಸತ್ಯಾಗ್ರಹಕ್ಕೆ ಕೂತಿದ್ದಾರೆ. ರೀ ಅಶ್ವಿನಿ, ಸೀನಿಯರ್ ಓಕೆ, ಇಷ್ಟೊಂದ್ ಸೊಕ್ಕೆ ಯಾಕೆ ಅಂತ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಇರೋರ್ ಪೈಕಿ ಸೀನಿಯರ್ ಅಂದ್ರೆ ಅದು Ashwini gowda. ಹಾಗಾದ್ರೆ ವಯಸ್ಸಲ್ಲಷ್ಟೇ ಸೀನಿಯರ್ ಇದ್ರೆ ಸಾಕಾ? ತನ್ಗಿಂತ ಕಿರಿಯವ್ರ ಜೊತೆ ಹೇಗೆ ಮಾತಾಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಅವ್ರಿಗಿಲ್ಲ ಅಂದ್ರೆ ಹೆಂಗ್ರಿ? ನೀವು ಇತರರಿಂದ ಮರ್ಯಾದೆ ಬಯಸೋದಾದ್ರೆ ನೀವು ನಿಮ್ಮೆದುರು ಇರೋರಿಗೂ ಅದ್ನೇ ಕೊಡ್ಬೇಕಲ್ವಾ? ಈ ಸೀಸನ್ ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿನಿಂದ ಒಂದ್ ಮಾತ್ರ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದೇನಂದ್ರೆ ದೊರೆ ಮಗನಿಗೆ ದಂಡವಿಲ್ಲ ಅಂತಾರಲ್ಲ ಹಾಗೆ. ಅಶ್ವಿನಿ ಅವ್ರು ಮಾತ್ರ ಬೇರೆಯವರಿಗೆ ಏಕವಚನದಲ್ಲಿ ಮಾತಾಡ್ಸ್ಬೋದು, ಆದ್ರೆ ಬೇರೆಯವರು ಏಕವಚನದಲ್ಲಿ ಮಾತಾಡಿದ್ರೆ ಇದೇ ಅಶ್ವಿನಿಗೆ ಎಲ್ಲಿಲ್ಲದ ಉರಿ. ಇದ್ಯಾವ ನ್ಯಾಯ ಸ್ವಾಮಿ? ಬುಧವಾರದ ಸಂಚಿಕೆಯಲ್ಲಿ ಅಶ್ವಿನಿ ಮತ್ತೆ ರಘು ಇಬ್ರ ನಡುವೆ ಸಣ್ಣ ಕಾರಣಕ್ಕೆ ಕಿರಿಕಾಗಿದೆ. ಮಾತಿಗ್ ಮಾತ್ ಬೆಳೆದಿದೆ. ಅಶ್ವಿನಿ ಅವರು ಮೊದ್ಲು ಒರಟಾಗಿ ಮಾಡಲ್ಲ ಹೋಗ್ರಿ ಅಂತ ಕೈ ಕೈ ತೋರಿಸಿ ರಘುಗೆ ಹೇಳ್ತಾರೆ. ಅಷ್ಟೇ, ತಣ್ಣಗಿದ್ದ ರಘು ಅಶ್ವಿನಿ ವಿರುದ್ಧ ಮಾತಿನ ಸಮರಕ್ಕೆ ಇಳಿತಾರೆ. ಆರಂಭದಲ್ಲಿ ಬಹುವಚನದಲ್ಲಿಯೇ ರೆಸ್ಪಾಂಡ್ ಮಾಡಿದ ರಘು ಅಶ್ವಿನಿ ಅವರ ಮಾತಿನ ವರ್ಷೆ ಬದಲಾಗ್ತಾ ಇದ್ದಂತೆ ಅವ್ರ ತರಾನೇ ರಿಯಾಕ್ಟ್ ಮಾಡಿದ್ದಾರೆ. ಅಶ್ವಿನಿ ಅವರು ಒಂದರ್ಥ ಮಾಡ್ಕೋಬೇಕು, ಅದೇನಂದ್ರೆ ಮಾಡಿದ್ದುಣ್ಣೋ ಮರಾಯ ಅಂತ ಹೇಳಿ. ಅವ್ರ ಹಾಗೆ ಹೇಳಿದಾಗ ರಘು ಅವರು ಅಶ್ವಿನಿ ಅವರೇ ಮಾಡಲ್ವಾ, ಸರಿ ಬಿಡಿ ಅನ್ಬೇಕಿತ್ತ? ಅವರು ಹೆಂಗೆ ಬೇಕೋ ಹಂಗೆ ಸೌಜನ್ಯತೆ ಇಲ್ದಂಗೆ ಮಾತಾಡ್ದಾಗ ಬೇರೆಯವರು ಅದನ್ನೇ ಮಾಡ್ತಾರೆ ವಿನಃ ಇವ್ರು ಮಾಡಿದಕ್ಕೆಲ್ಲ ಜೈ ಜೈ ಅನ್ನಲ್ಲ. ಅಷ್ಟೊಂದು ಮೆಚುರಿಟಿ ಬಗ್ಗೆ ಮಾತಾಡೋ Ashwini gowda ಇಂಥ ಒಂದು ಬೇಸಿಕ್ ಕಮ್ಯುನಿಕೇಶನ್ ಪ್ಯಾಟರ್ನ್ ಅರ್ಥ ಮಾಡ್ಕೋತಿಲ್ವಲ್ಲ ಅಂತ ಹೇಳಿ. ಯಾಕಂದ್ರೆ ರಘು ಅವರೇನು ಆಡೋ ಮಗು ಅಲ್ಲ, ಅವ್ರು ಅನ್ನಂಗೆಲ್ಲ ಅನ್ಸ್ಕೊಂಡು ಕೂರಕ್ಕೆ ಅಂತ ಅಶ್ವಿನಿ ಅವರು ಅರ್ಥ ಮಾಡ್ಕೋಬೇಕು. ಒಟ್ನಲ್ಲಿ ಅದೇನೇ ಜಗಳ ಆದ್ರೂ ಎಲ್ಲವೂ ಹೀಟ್ ಆಫ್ the moment ಅಲ್ಲಿ ಆಗೋಗುತ್ತೆ. ಬೇರೆಯವರು ಜಗಳ ಮಾಡಿ ಸುಮ್ಮನಾಗಿ ಅದನ್ನ ಅಲ್ಲೇ ಬಿಡ್ತಾರೆ, ಮುಂದುವರ್ಸಲ್ಲ. ಆದ್ರೆ ಅಶ್ವಿನಿ ಅವರು ಅದನ್ನ ಎಮೋಷನಲ್ ಕಾರ್ಡ್ ಆಗಿ ಯೂಸ್ ಮಾಡಿಕೊಳ್ತಾ ಇರೋದು ಮಾತ್ರ ತುಂಬಾ ನೀಟಾಗಿ ಕಾಣ್ತಾ ಇದೆ. ಇದೀಗ ಉಪವಾಸ ಸತ್ಯಾಗ್ರಹ ಬೇರೆ ಶುರು ಬಿಟ್ಕೊಂಡಿದ್ದಾರೆ. ಅದೆಲ್ಲಿಗ್ ಬಂದು ನಿಲ್ಲುತ್ತೋ ಕಾದು ನೋಡ್ಬೇಕು. ಅಶ್ವಿನಿ ಅವರ ಆಟದ ವೈಖರಿ ನಿಮ್ಗೂ ಹೀಗೆ ಅನ್ಸಿದ್ಯಾ ಅನ್ನೋದನ್ನ ಕಮೆಂಟ್ ಮಾಡುವ ಮೂಲಕ ತಿಳಿಸಿ.